ಪ್ರಶ್ನೆ, 1936ರಲ್ಲಿ ಭಾರತೀಯ ನಾಗರಿಕ ಸ್ವಾತಂತ್ರ್ಯ ಒಕ್ಕೂಟವನ್ನು, ಅಂದರೆ the Indian civil liberties ಯೂನಿಯನ್ನನ್ನು ಯಾರು ಸ್ಥಾಪಿಸಿದರು ಎಂದು ಪ್ರಶ್ನೆಯಾಗಿದೆ. ಇದರ ಆಯ್ಕೆಗಳು ಬಂದು A Rajagopalachari, B Jawaharlal Nehru, C Tej Bahadur Sapru, D M R Jayakar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಜವಾಹರ್ಲಾಲ್ ನೆಹರೂರವರು. ಭಾರತದ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ 1936ರಲ್ಲಿ ಜವಾಹರ್ಲಾಲ್ ನೆಹರು ಅವರು the Indian Civil Liberties Union, ಅಂದರೆ ಭಾರತೀಯ ನಾಗರಿಕ ಸ್ವಾತಂತ್ರ್ಯ ಒಕ್ಕೂಟವನ್ನು ಸ್ಥಾಪಿಸುತ್ತಾರೆ. ಈ ಒಕ್ಕೂಟವನ್ನು ಸ್ಥಾಪಿಸಲು ಬಹು ಮುಖ್ಯವಾದ ಕಾರಣ ಅಂದಿನ ಸಂದರ್ಭದಲ್ಲಿ ನಾಗರಿಕರ ಸ್ವಾತಂತ್ರ್ಯಗಳನ್ನು ರಕ್ಷಿಸಲು ಹಾಗೂ ರಾಜಕೀಯ ಕೈದಿಗಳನ್ನು ರಕ್ಷಿಸಲು, ಜೊತೆಗೆ ವಸಾಹತುಶಾಹಿ ಆಳ್ವಿಕೆಯಲ್ಲಿದ್ದಂತಹ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಉತ್ತೇಜಿಸುವ ಬಹುಮುಖ್ಯವಾದ ಗುರಿಯೊಂದಿಗೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ 1936ರಲ್ಲಿ ಜವಾಹರ್ಲಾಲ್ ನೆಹರೂರವರು ಈ ಒಂದು ಒಕ್ಕೂಟವನ್ನು ಸ್ಥಾಪಿಸುತ್ತಾರೆ.